ನೀನು ಭಾರತಿ ಕಾಲೇಜ್ಗೆ ಮನ್ಮಥ.
ಇವತ್ತು ಬೆಳಗ್ಗೆ ಮಾಡಿದ ಚಪಾತಿಗೆ ತುಪ್ಪ ಹಾಕೊಂಡು ಗಮ್ ಅನ್ಸ್ಕೊಂಡು ತಿಂದಿದ್ದಾಯ್ತು. ಚಪಾತಿ ತಿಂದು ರೆಡಿಯಾಗಿ ನಮ್ಮ ಟಾಮಿಗೆ ಟಾಟಾ ಬಾಯ್ ಬಾಯ್ ಮಾಡಕ್ ಬಂದೆ.
ಏನು? ಟಾಟಾ.
ನಮ್ಮ ಟಾಮಿಗೆ ಟಾಟಾ ಬಾಯ್ ಬಾಯ್ ಮಾಡ್ದವನೇ ನಮ್ಮ ಅಪ್ಪನ ಜೊತೆ ಸೀದಾ ಗಾಡಿ ಹತ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೊರಟೆ. ಶೋಲೆ ಕಾಲದಲ್ಲಿ ಇದ್ದಿದ್ದು ನಮ್ಮ ರಾಮನಗರದ ರೈಲ್ವೆ ಸ್ಟೇಷನ್ ಇವಾಗ ಫುಲ್ಲು ಮಾಡರ್ನೈಸ್ ಆಗ್ಬಿಟ್ಟೈತೆ. ಇನ್ನೂ ಸ್ವಲ್ಪ ಕೆಲಸ ಬಾಕಿ ಇದೆ, ಆದರೂ ನಮ್ಮ ಹೊಸ ರೈಲ್ವೆ ಸ್ಟೇಷನ್ ನೋಡೋಕ್ಕೆ ಏನೋ ಒಂಥರ ಖುಷಿ. ಏನೋ ಒಂಥರ ಅಲ್ಲ, ಒಂಥರ ಖುಷಿ. ನಾನು ಪೋಸ್ಟ್ ಕೊಡೋದಕ್ಕೂ ಆ ಕಡೆ ಟ್ರೈನ್ ಬರ್ತಾ ಇರೋದಕ್ಕೂ ನಮ್ಮಪ್ಪ ನೋಡ್ತಾ ಇರೋದಕ್ಕೂ ಒಂದೇ ಆಗಿತ್ತು. ನಮ್ಮಪ್ಪ ಬೆಂಗಳೂರು ಕಡೆ ಹೋಗೋಕ್ಕೆ ಇನ್ನೂ ಟ್ರೈನ್ ಬರಲಿಲ್ಲ, ಅದಕ್ಕೆ ನಮ್ಮ ಟ್ರೈನೇ ನೋಡ್ಕೊಂಡು ಕೂತಿತ್ತು. ಮಂಡ್ಯದಲ್ಲಿ ಟ್ರೈನ್ ಇಳಿದ್ರೆ ಜನವೋ ಜನ, ಎಲ್ಲ ಎಲ್ಲೆಲ್ಲಿ ಹೋಗ್ತಾರೋ ಗೊತ್ತಿಲ್ಲ, ಆದರೂ ಅಷ್ಟೇ ಜನ ಇರ್ತಾರೆ. ಅದೇನೋ ಸ್ವಲ್ಪ ನೆರಳಿರೋ ಕಡೆ ನಿಂತ್ಕೊಂಡ್ರೆ ಚಳಿ ಚಳಿ ಆಗ್ತಾ ಇರ್ತೈತೆ. ಇನ್ನೊಂಚೂರು ಬಿಸಿಲು ಕಡೆ ಬಂದರೆ ಬಿಸಿಲೇ ಇರಲಿ ಮಳೆಯೇ ಬರಲಿ ಅಂತ ಹಾಡ್ ನೆನಪಾಗುತ್ತೆ. ನಾನಂತೂ ಕ್ಯಾಮ್ರಾ ನೋಡಿದ್ರೆ ಮೂರೊತ್ತು ಕೂದಲು ಸರಿ ಮಾಡ್ಕೊಳ್ಳೋದೇ ಆಯಿತು. 8:45ಗೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಬಂದರೆ ಜನಸಾಗರ. ನಾನಂತೂ ಹಾಕ್ಬೇಕಾಗಿರೋ ಸೈನ್ನೆಲ್ಲ ಹಾಕಿ ಸೀದಾ OPD ಖಾಲಿ ಕೂತಿದ್ದೀನಿ ಅಂತ ಯೋಚನೆ ಮಾಡಬೇಡಿ, ಇನ್ನೂ ಟೈಮ್ ಆಗಿರಲಿಲ್ಲ, ಬೇಗನೆ ಹೋಗಿ ಕೂತಿದ್ದೆ.
ಇದೇನಪ್ಪ ಕುತ್ಕೊಂಡೆ.
ಅದೇ ಗೊತ್ತಲ್ಲ, ನಮ್ಮ ಇಂಟರ್ನ್ಶಿಪ್ಪಲ್ಲಿ ಸ್ಟೈಫಂಡ್ ಅಂತೂ ಗತಿ ಇಲ್ಲ, ಈ ಟೀನೇ ಗತಿ. ಈ ಟೀ ಕಾಫಿ ಕುಡಿದಿರೋನು ಟೀ ಕಾಫಿಗೆ ಅಭ್ಯಾಸ ಮಾಡ್ಕೊಂಬಿಟ್ಟೆ. ಹಾಗೆ ಮಧ್ಯಾಹ್ನ ಊಟ ಮಾಡಕ್ ಬಂದೆ.
ಮಾತಾಡ್ ಮಾತಾಡು ಮಲ್ಲಿಗೆ, ಸಂಪಿಗೆ ಸೇವಂತಿಗೆ, ಮಾತಾಡ್ ಮಾತಾಡು ಮಲ್ಲಿಗೆ.
ನನಗಂತೂ ಈ 4 ಗಂಟೆ ಯಾವಾಗಪ್ಪ ಆಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತೀನಿ. OPD ಇರೋ ದಿನ 4 ಗಂಟೆನೂ ಆಯ್ತು, ನಾನು ಹೊರಟೆ. ನಾನು ಹಾಗೆ ಶಾರ್ಟ್ ಕಟ್ಟಲ್ಲಿ ನಮ್ಮ ರೈಲ್ವೆ ಸ್ಟೇಷನ್ಗೆ ನಡ್ಕೊಂಡು ಹೊರಟೆ. ಅಲ್ಲಿ ನೋಡಿದ್ರೆ ವಿಜೇತ್ ಆಗ್ಲೇ ಹೋಗಿ ನಿಂತಿದ್ದ. ವಿಜೇತ್ ಪಕ್ಕ ಯಾರೋ ಹುಡುಗಿ ಬೇರೆ ಹೋಗ್ತಾ ಇದ್ರು.
ಅಣ್ಣನ ಪಕ್ಕ ಯಾರೋ ಅಕ್ಕ ಹೋಯ್ತವ್ರೆ. ಹೋದ್ರು ಹೋದ್ರು ಹೋದ್ರು. ಅಣ್ಣ ನಿಂತವನೆ, ಅಣ್ಣ ನಿಂತವನೆ, ಅಣ್ಣ ನಿಂತವನೆ. ವಿಜಯ್, ಹಾ ವಿಜಯ್, ಯಾರ್ಲ ಅದು ಅಕ್ಕ? ಜೊತೆಲೆ ಜೊತೆಲೆ ನಡ್ಕ ಬಂದ್ರಿ, ಜೊತೆಲೆ ನಡ್ಕ ಬಂದ್ರಿ.
ನೀನೇ ಫಸ್ಟ್ ಹೌದು.
ಏ ಅಳ್ದಲ್ ತಳ್ಳಕ್ ಬರ್ತಿದ್ಯಲ್ಲ ನೀನು. ತಳಬೇಡ ಮಗನೇ, ಮಾತ್ ಮಾತಾಡ್ಬಿಡ್ತೀನಿ. ಓ ಆಫ್ ಮಾಡ ನನ್ ಕ್ಯಾಮ್ರಾ. ಏ ಸುಮ್ಮನಿರಲ್ಲ, ಜಾರ್ತೈತ್ಲ. ನೀನ್ ಬರ್ಬೇಕು, ನೀನ್ ಮನ್ಮಥ, ನೀನು ಭಾರತಿ ಕಾಲೇಜ್ಗೆ ಮನ್ಮಥ, ಈಗ ನಿಮ್ಸ್ ಮಂಡ್ಯಗೆ ಮನ್ಮಥ, ಮನ್ಮಥನೇ ಆಗಮನ.
ಫೈನಲಿ ನಮ್ಮ ಟ್ರೈನು ಬಂತು. ಟ್ರೈನ್ ಹತ್ ಕುತ್ಕೊಂಡೆ. ಟ್ರೈನಲ್ಲೂ ವಿಡಿಯೋ ಮಾಡೋದ್ ಬಿಡ್ಲಿಲ್ಲ. ಈ ನಮ್ ವಿಜೇತ್ ಅಂತೂ ಮಕ ಮುಚ್ಕೊಳ್ಳೋದೇ ಆಯ್ತು.
ಯಾವ ಗಾಡಿ ಬೇಕು? ಎಲ್ಲ ಗಾಡಿನೂ ಇಲ್ಲಿ ಸಿಗುತ್ತೆ. ಯಾವ್ದು ಬೇಕು, ಯಾವ್ದು ಬೇಕು, ಯಾವ್ದು ಬೇಕು, ಯಾವ್ದು ಬೇಕು, ಯಾವ್ದು ಬೇಕು? ಎಲ್ಲ ಪೀಸ್ ಪೀಸ್. ನೋಡೋಣ. ವಿಕ್ಟರ್ ಒಂದು ಬುಲೆಟ್ ಬೇಕಾ? ಬೇಡವಾ? ಇದು ಬೇಕಾ, ಇದು ಬೇಕಾ, ಇದು ಬೇಕಾ?
ನಾನು ಬಗ್ ಬಗ್ ತಲೆ ಹೊಡ್ಕೊ ಹೋದ್ರೆ ಏನು ಮಾಡ್ತಾನೆ? ಆ
ಬರ್ತಾರೆ ಗೌರ್ಮೆಂಟ್ ಆಸ್ಪತ್ರೆಗೆ.
ಬರ್ತಾರೆ ಗೌರ್ಮೆಂಟ್ ಆಸ್ಪತ್ರೆಗೆ, ಅದು ನಿಜ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.